Come to the point ಸಭಾಧ್ಯಕ್ಷ.
Come to the point directly.
S, ಈಗ ಕಂಬಳ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಸಭಾಧ್ಯಕ್ಷರ ಸುಮಾರು ಇಪ್ಪತ್ತ ನಾಲ್ಕು ಕಂಬಳ, ಇಪ್ಪತ್ತೈದು ಕಂಬಳಗಳು ಈ ಸಮಿತಿ ಮುಖಾಂತರ ಆಗ್ತದೆ ಸಭಾಧ್ಯಕ್ಷರೇ.
ಹೋಗಮ್ಮ.
ಅದಕ್ಕೆ ಕಳೆದ ಎರಡು ಮೂರು ವರ್ಷದ ಹಿಂದೆ ಪ್ರತಿ ಕಂಬಳಕ್ಕೆ ಐದು ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ. ಈ ಸಲ ಈಗ ನಾವು ಮಾನ್ಯ ಪ್ರವಾಸೋದ್ಯಮ ಸಚಿವರ ಹತ್ರ ಮನವಿ ಮಾಡ್ಕೊಂಡಿದ್ವಿ. ಮಧ್ಯಾಹ್ನನೇ ಅವರು ನಮ್ಮನ್ನೆಲ್ಲ ಕರೆದು ಕಂಬಳ ಸಮಿತಿಯವರವರು ನೀವು ಸೇರಿ ಮೀಟಿಂಗ್ ಮಾಡಿದ್ದಾರೆ ಸಭಾಧ್ಯಕ್ಷರೇ. ಅವರೊಂದು ಎಲ್ಲ ಕಂಬಳಿಗೆ ಕಂಬಳಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ, ಹತ್ತು ಕಂಬಳಕ್ಕೆ ಐದೈದು ಲಕ್ಷ ರೂಪಾಯಿ ತರ ಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಓಕೆ
ಅವರು ಹಿರಿಯರಿದ್ದಾರೆ, ನಾವೆಲ್ಲ ಅವ್ರ ಹತ್ರ ವಿನಂತಿ ಮಾಡ್ಕೊಳ್ಳೋದು ಅಂದ್ರೆ ಇಪ್ಪತ್ತೈದು ಕಂಬಳಕ್ಕೆ ಒಂದೊಂದು ಕಂಬಳಕ್ಕೆ ಹತ್ತು ಕಂಬಳಕ್ಕೆ ಐದೈದು ಲಕ್ಷ ರೂಪಾಯಿ ಕೊಟ್ರೆ ಅದು ತುಂಬಾ ತೊಂದರೆ ಆಗ್ತದೆ ಸಭಾಧ್ಯಕ್ಷರೇ.
ಓಕೆ ಆಗ ಯಾವ ವಿಚಾರ
ಅವ್ರ ಹತ್ರ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಎಲ್ಲ ಹೇಳಿದಿರ್ತಾವ.
ಅವ್ರ ಹತ್ರ ವಿನಂತಿ ಮಾಡ್ಕೊಳ್ಳೋದು, ಎಲ್ಲ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಕಂಬಳಾಭಿಮಾನಿಗಳ ಪರವಾಗಿ ಅವ್ರ ಹತ್ರ ವಿನಂತಿ ಮಾಡ್ಕೊಳ್ಳೋದು, ಪ್ರತಿ ಕಂಬಳಕ್ಕೂ ಕನಿಷ್ಠ ಐದೈದು ಲಕ್ಷ ರೂಪಾಯಿಯನ್ನು ಕೊಡಬೇಕು.
ಆಯ್ತು,
ಇವಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದನ್ನು ಹೇಳಿದ್ದಾರೆ.
ಆಂಡೆ.
ದಯವಿಟ್ಟು ಇದನ್ನು ಪರಿಗಣಿಸಬೇಕು ಅಂತ ಅವರ ಗಮನವನ್ನು ಸೆಳೀತೀನಿ ಸಭಾಧ್ಯಕ್ಷ.
ಓಕೆ,
ಮಾನ್ಯ ಅಧ್ಯಕ್ಷರೇ, ashok rai ಅವರು ಹೇಳಿದ್ದಕ್ಕೆ ಪೂರಕವಾಗಿ ಬೇರೆ ಬೇರೆ ರೀತಿಯಾದಂತಹ ಕಂಬಳಗಳು ಎರಡು ಜಿಲ್ಲೆಗಳು ನಡೀತದೆ.
ಗೊತ್ತಾಯ್ತು.
ಜಿಲ್ಲಾ ಸಮಿತಿ, ಕಂಬಳ ಸಮಿತಿ ಯಾವ ಕಂಬಳಗಳನ್ನು ಆಯೋಜನೆ ಮಾಡುತ್ತೆ, ಆ ಕಂಬಳಗಳಿಗೆ ಸರ್ಕಾರದ ಕಡೆಯಿಂದ ಹಣ ಕೊಡಬೇಕು. ಹಿಂದೆನೂ ಕೂಡ ಎರಡೂ ಜಿಲ್ಲೆಯಲ್ಲಿ ನಡೆಯುವಂತ ಎಲ್ಲ ಕಂಬಳಗಳಿಗೆ ಸರ್ಕಾರ ಹಣ ಕೊಡ್ಲಿಲ್ಲ. ಜಿಲ್ಲಾ ಕಂಬಳ ಸಮಿತಿ ಕಡೆಯಿಂದ ಟೈಮ್ ಟೇಬಲ್ ಅನೌನ್ಸ್ ಮಾಡ್ತಾರೆ. ಆ ಜಿಲ್ಲಾ ಕಂಬಳ ಸಮಿತಿಯ ನೇತೃತ್ವದಲ್ಲೇ ಒಂದು ಇಪ್ಪತ್ತು ಕಂಬಳಗಳು, ಹದಿನೈದು ಕಂಬಳಗಳು ನಡೆಯುತ್ತೆ. ಆ ಕಂಬಳಗಳಿಗೆ ಸರ್ಕಾರದ ಕಡೆಯಿಂದ ಅನುದಾನ ಬೇಕು ಅಂತ ನಾವು ಕೇಳ್ತಾ ಇರೋದು.
ಓಕೆ, ಸರ್ಕಾರ.
ದಯಮಾಡಿ ಅದಕ್ಕೆ ಹಿಂದಿನ ಸರ್ಕಾರಗಳು ಹೆಂಗ್ ಕೊಡ್ತಾ ಇತ್ತೋ ಅದನ್ನು ಮುಂದುವರಿಸಿ ಅಂತ ನಮ್ಮ ವಿನಂತಿ ಅಷ್ಟೇ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಅಶೋಕ್ ಕುಮಾರ್ ರೈ ಅವರು ಏನು ವಿಷಯ ಪ್ರಸ್ತಾಪ ಮಾಡಿದ್ದಾರೆ, ಆ ಹಿನ್ನೆಲೆಯೊಳಗೆ ಈಗಾಗಲೇ ನಿಮ್ಮ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿದ್ದೇವೆ. ಮಾನ್ಯ ಸುನೀಲ್ ಕುಮಾರ್ ಅವರು ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿಯಾಗಿ ಕೊಡ್ತಿದ್ವಿ ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ನಾನು ನಮ್ಮ ಬಜೆಟನ್ನು ಗಮನಿಸಿಕೊಂಡು ಹತ್ತು ಕಂಬಳಕ್ಕೆ ಐದು ಲಕ್ಷ ರೂಪಾಯಿಯಂತೆ ಕೊಡೋದಕ್ಕೆ ಒಪ್ಕೊಂಡಿದ್ದೆ.
ಐದು ಮಾತ್ರ ಪೆಂಡಿಂಗ್ ಇದೆ. ಐದು ಐದು ಫಿಫ್ಟೀನ್ ಅದು ಹೇಳಿಬೇಡಿ, ಐದು ಮಾತ್ರ ಪೆಂಡಿಂಗ್.
ಅದು ಅಶೋಕ್ ಕುಮಾರ್ ಭಾಳ ಒತ್ತಾಯ ಮಾಡಿದರು ಅಂಥೇಳಿ ಮಾನ್ಯ ಅಧ್ಯಕ್ಷರು, ಸಭಾಪತಿಗಳು ಅದನ್ನು ಹೆಚ್ಚಿಸಬೇಕು ಅನ್ನೋದಕ್ಕೆ ತಮ್ಮ ಮಾರ್ಗದರ್ಶನ ಮಾಡಿದರು.
ಓಕೆ,
ನಾನು ಈಗಾಗಲೇ ಅವ್ರಿಗೆ ಹೇಳಿದ್ದೇನೆ, ಈಗೇನು ಹತ್ತು ಕಂಬಳಗಳಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದೇವೆ, ಅದನ್ನು ಹೆಚ್ಚಿಸೋದ್ರ ಸಲುವಾಗಿ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡ್ತೀನಿ. ಮಾತನಾಡಿ, ಯಾಕಂದರೆ ಇದು ಎರಡು ಭಾಗ ಬರ್ತದೆ, ಒಂದು ಇದು ಕ್ರೀಡೆ, ಇನ್ನೊಂದು ನಮ್ಮ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಆಟ.
ಟೂರಿಸಂ.
ಆ ಹಿನ್ನೆಲೆಯೊಳಗೆ ಇದನ್ನು ಹೆಚ್ಚಿಸೋದಕ್ಕೆ ಏನು ಸಾಧ್ಯವೋ ಅದನ್ನು ಪ್ರಯತ್ನ ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಮುಂದಿನ ನಿರ್ಣಯ ತಗೋತೀನಿ.
Okay, cement Manju, cement Manju.
ಅಲ್ಲ, H K ಪಾಟೀಲ್ರು ಬಹಳ ವಿಶಾಲ ಹೃದಯ ಇರೋದು.
Okay Sunil Kumar, time.
ನಾವು ಹಿಂದೆ ಅದಕ್ಕೆ ಹತ್ತು ಕಂಬಳಕ್ಕೆ ಹತ್ತತ್ತು ಲಕ್ಷ ಕೊಟ್ಟರು ಒಂದು ಕೋಟಿ ರೂಪಾಯಿ ಆಗುತ್ತೆ. ಹಿಂದಿನ ಸರ್ಕಾರಗಳು ಕೊಟ್ಟಿತ್ತು.
Cement Manju.
ಒಂದು ಸರ್ಕಾರಕ್ಕೆ ಒಂದು ಕೋಟಿ ರೂಪಾಯಿ ಎರಡು ಜಿಲ್ಲೆಯ ಆಕರ್ಷಣೀಯ ಕ್ರೀಡೆಗೆ ಕೊಡ್ಲಿಕ್ಕೇನು ದೊಡ್ಡದಾಗ್ಲಿಕ್ಕಿಲ್ಲ. ಮತ್ ನೀವು ಈ ತರದೆಲ್ಲದಕ್ಕೂ ಕೂಡ ನೀವು ಆಸಕ್ತರಿದ್ದೀರಿ.
Okay,
ದಯಮಾಡಿ ಹತ್ತತ್ತು ಲಕ್ಷ ರೂಪಾಯಿ ಕೊಟ್ರೆ ಎಷ್ಟು ದೊಡ್ಡ ಸಾವಿರಾರು ಜನ ಸೇರ್ತಾರೆ, ಅದಕ್ಕೆ ಎಷ್ಟು ಖರ್ಚಿದೆ ಅನ್ನೋದು ನಿಮಗೆ ಗೊತ್ತಿದೆ. ಇದನ್ನ ಅರ್ಥ ಮಾಡ್ಕೊಂಡು ದಯಮಾಡಿ ಸಹಕರಿಸಿ.
cement
ಒಂದೊಂದು ಕಂಬಳವನ್ನ ಸಾಕಬೇಕಾದ್ರೆ ಆ ಮಾಲೀಕರು ಎಷ್ಟು ಹಣ ಖರ್ಚು ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿದೆ. ಆಗ ಸರ್ಕಾರದ ಕಡೆಯಿಂದ ಪ್ರೋತ್ಸಾಹಧನ ಇದು.
ಆಯ್ತು ಸುನೀಲ್, ಗಮನ ಸೆಳೆದಿದ್ದೀರಿ, ಉತ್ತರ ಕೊಟ್ಟಿದ್ದಾರೆ.
ಅದೇ ದುಡ್ಡದಲ್ಲಿ ಎಲ್ಲದೂ ನಡೆಯಲ್ಲ. ದಯಮಾಡಿ ಇದಕ್ಕೆ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ. ನಿಮ್ದು ಬಹಳ ಒಳ್ಳೆ ಮನಸ್ಸು ಅಂತ ನಾವು ಅನ್ಕೊಂಡಿರೋದು ನಿಮ್ಮ ಹತ್ರ.
Cement Manju, cement fast.